ಸೊ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ನನ್ನ ಇನ್ನೊಂದು ವ್ಲಾಗ್ welcome ಮಾಡ್ತಾ ಇದೀನಿ ಗುರು. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ?
ಮಹಾಪ್ರಭು, ನೀವೇನಿಲ್ಲಿ?
ಆ, ಯಾರ್ಯಾರಿಗೆ ಲವ್ ಸ್ಟಾರ್ಟ್ ಆಗಿದೆ, ಯಾರ್ಯಾರಿಗೆ ಲವ್ ಬ್ರೇಕಪ್ ಆಗಿದೆ, ಸೊ ಯಾರ್ಯಾರಿಗೆ ಕೆಲಸ ಸಿಕ್ಕಿದೆ, ಯಾರ್ಯಾರಿಗೆ ಕೆಲಸ ಸಿಕ್ಕಿಲ್ಲ, ಕಷ್ಟ ಸುಖ ಮಾತಾಡೋಣ ಅಂತಾನೆ ಬಂದಿದ್ದೀನಿ ಗುರು. ಆ ಹೌದು, ತುಂಬಾ ದಿನ ಆಗಿತ್ತು ನಾನು ವ್ಲಾಗ್ಸ್ ನ ಅಪ್ಲೋಡ್ ಮಾಡಿ. ಆ, ಏನಕ್ಕೆ ಅಪ್ಲೋಡ್ ಮಾಡ್ತೀನಿಲ್ಲ ಅಂತ ಹೇಳಿದ್ರೆ, ಒಂದ್ ಸ್ವಲ್ಪ ಪರ್ಸನಲ್ ಅಲ್ಲಿ ಲೈಫ್ ಅಲ್ಲಿ ಬಿಸಿ ಇದ್ದೆ ಗುರು ನಾನು, ಅದಕ್ಕೋಸ್ಕರ. ಸೊ ನಂದು ಕೆಲಸ ಬೇರೆ ಮಾಡ್ತೀನಲ್ಲ, ಸೊ ಅದು ವರ್ಕ್ ಪ್ರೆಷರ್ ಬೇರೆ ಇತ್ತು ನನ್ಗೆ. ಸೊ ಅದರಿಂದ ಟೈಮ್ ಸಿಗ್ತಾ ಇರ್ಲಿಲ್ಲ. ಆಮೇಲೆ ಕರೆಕ್ಟ್ ಆಗಿ ಎಲ್ಲೂ ವ್ಲಾಗ್ ಮಾಡೋದಕ್ಕೆ ಹೋಗ್ತಿರ್ಲಿಲ್ಲ. ಸೊ ಇದರಿಂದ ಎರಡೂ ಬ್ಯಾಲೆನ್ಸ್ ಮಾಡೋದು ತುಂಬಾ ರಿಸ್ಕ್ ಆಗ್ತಿತ್ತು ನನ್ಗೆ. ಸೊ ಅದಕ್ಕೋಸ್ಕರ ಯಾವ್ದೇ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ಲಿಲ್ಲ. ಬಟ್ ಇನ್ಮೇಲೆ ಆ ತರ ಆಗಲ್ಲ ಗುರು. ಆ, ಪಕ್ಕ ಟ್ರೈ ಮಾಡೇ ಮಾಡ್ತೀನಿ ಅಂಡ್ ಹಾಕೇ ಹಾಕ್ತೀನಿ. ಪ್ರತಿ ಮಂತ್ಗಾರು ಅಟ್ಲೀಸ್ಟ್ ಒಂದು ತ್ರೀ ಟು ಫೋರ್ ವಿಡಿಯೋಸ್ ಹಾಕ್ತೀನಿ. ಸೊ ಒಂದು ಖುಷಿ ವಿಚಾರ ಏನಪ್ಪಾ ಅಂತ ಹೇಳೋದು ಅಂತ ಹೇಳಿದ್ರೆ, ನಾನು ಆ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಇನ್ಕ್ರೀಸ್ ಆಗಿದ್ದಾರೆ ಗುರು. ಅದ್ ತುಂಬಾ ಖುಷಿ ಆಗ್ತಿದೆ ನನ್ಗೆ. Because ಏನಕ್ಕೆ ಅಂತ ಹೇಳಿದ್ರೆ, ಆ ತುಂಬಾ ಮಂತ್ಸ್ ಆಗಿದೆ ನಾನು ವ್ಲಾಗ್ಸ್ ನೆಲ್ಲ ಅಪ್ಲೋಡ್ ಮಾಡಿ. ಆ ಸೊ ಆದ್ರೂ ಯಾವ್ದೇ ಸಬ್ಸ್ಕ್ರೈಬರ್ಸ್ ಆಗ್ಲಿ ಯಾರೇ ಆಗ್ಲಿ ಆ ಯಾರು ಹೋಗಿಲ್ಲ, ಬಟ್ ಇನ್ನೂ ಜಾಸ್ತಿ ಆಗಿದ್ದಾರೆ. ಅದು ತುಂಬಾ ಖುಷಿ ಆಗಿದೆ. ಅಂಡ್ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ
Congratulation brother.
ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಗುರು. ಅದಿನ್ನ ತುಂಬಾ ಖುಷಿ ಪಡೋ ಅಂತ ಮ್ಯಾಟರ್ ನನ್ಗೆ. Because ಏನಕ್ಕೆ ಅಂತ ಹೇಳಿದ್ರೆ ತೌಸಂಡ್ ಹಾಗಾದ್ರೆ ತುಂಬಾ ಕಷ್ಟಪಟ್ಬಿಟ್ಟಿದೀವಿ. ಸೊ because ಏನಕ್ಕೆ ಅಂತಂದ್ರೆ youtube ಸ್ಟಾರ್ಟ್ ಮಾಡಿರೋ ಪ್ರತಿ ಒಬ್ರಿಗೂ ಗೊತ್ತಿರುತ್ತೆ ನಮ್ಗೆ ಆ ತೌಸಂಡ್ ಸಬ್ಸ್ಕ್ರೈಬರ್ ಆಗೋ ತನಕ ಎಷ್ಟು ಒದ್ದಾಟ ಇರುತ್ತೆ, ಎಷ್ಟು ಟೆನ್ಷನ್ಸ್ ಗಳಿರುತ್ತೆ. ಸೊ ಏನಕ್ಕೆ ಆಗಲ್ಲ, ವಿಡಿಯೋಸ್ ಹಾಕ್ತಾ ಇರ್ತೀವಿ, ಆಗಲ್ಲ ಆಗಲ್ಲ ಅನ್ನೋ ಒಂದು ತಲೆನೋವುಗಳಿರುತ್ತೆ. ಬಟ್ ಇವಾಗ ಒಂಥರ ಖುಷಿ ಇದೆ ಗುರು, ಒಂಥರ ನೆಮ್ಮದಿ, ಏನಪ್ಪ ಪರವಾಗಿಲ್ಲ ನನ್ಗೂ ತೌಸಂಡ್ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಅದೊಂಥರ ಖುಷಿ ಮ್ಯಾಟ್ರ್ ನನ್ಗೆ. ಸೊ ಆ ಖುಷಿಗೆನೆ ಈಗ ಒಂದು ರೈಡ್ ಹೋಗ್ತಾ ಇದೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಯಾರೋ ಡ್ರಾಪ್ ಕೇಳ್ತಾ ಇದೆ ಅಂತ ಗುರು, ಒಂದ್ ನಿಮಿಷ. ಬಾರ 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 ಬಾರ, ಒಬ್ರೇ ಹತ್ತಕ್ಕಾಗೋದು ಕಣ್ರು. ಎಲ್ಲೋ ಇವನ್ ಚನ್ನಪಟ್ಟಣಕ್ಕೆ ಹೋಗ್ಬೇಕಂತೆ. ಸೊ ಇವನ್ನ ಚನ್ನಪಟ್ಟಣಕ್ಕೆ ಡ್ರಾಪ್ ಮಾಡಿ ಆ, ನಾನು ಹಂಗಿಂದ ಹಂಗೆ ಇನ್ನೊಂದು ಕಂಟಿನ್ಯೂ ಮಾಡ್ತೀನಿ ನನ್ನ ರೈಡ್ನ. ಸೊ ಇಷ್ಟೇ ಗುರು ಈ ವ್ಲಾಗ್. ಏನಪ್ಪಾ ಅಂತ ಹೇಳಿದ್ರೆ, ಸೊ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿತ್ತು, ಆ ಖುಷಿಗೆ ಈ ರೈಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇಂದ ವ್ಲಾಗ್ ಕಂಟಿನ್ಯೂ ಆಗಿ ಬರ್ತಾ ಇರುತ್ತೆ. ಆ, ಅಲ್ಲಿವರೆಗೂ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಆ ನಮ್ಗೊಂಥರ ಖುಷಿ ಆಗುತ್ತೆ ಗುರು, ಈ ತರ ಸಬ್ಸ್ಕ್ರೈಬ್ ಆಗ್ತಾ ಇದ್ರೆ ನೋಡೋದಕ್ಕೆ ಒಂಥರ ಮಜಾ, ಏನೋ ಸಖತ್ ಖುಷಿ ಆಗ್ತಿದೆ. ಸೊ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರೋದು. ಸೊ ನಾವು ಮಾಡಿದ ವಿಡಿಯೋಸ್, ಹೋಗಿದ್ ಪ್ಲೇಸಸ್ ಎಲ್ಲ ಮತ್ತೆ ಒಂದ್ಸಲ ನೆನಪಾಗ್ತಾ ಇದೆ. ಸೊ ಯಾ, ಖುಷಿ ಆಗ್ತದೆ. ನೆಕ್ಸ್ಟ್ ಇನ್ನ ಚೆನ್ನಾಗಿ ವ್ಲಾಗ್ಸ್ ಗಳು ಮಾಡ್ತೀನಿ. ಸೊ ನಿಮ್ನೆಲ್ಲ ಇನ್ನ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ. ಎಲ್ಲಾರ್ಗು ಟಾಟಾ, ಬಾಯ್.